ದೆಹಲಿಯಲ್ಲಿ ನಿಂತು ಸಿದ್ದರಾಮಯ್ಯನವರು DKಶಿ ಅವರು ಹೋದಾಗ ದೆಹಲಿಯಲ್ಲೇ ನಿಂತು ನಾನೇ 5 ವರ್ಷ CM, ಯಾವುದೇ ಅಧಿಕಾರದ ಹಸ್ತಾಂತರದ ಪ್ರಸ್ತಾಪ ಇಲ್ಲ, ಹೈಕಮಾಂಡಿನ ಮುಂದೆ ಆ ಥರದ ಯಾವ ಪ್ರಸ್ತಾಪನೂ ಇಲ್ಲ ಅನ್ನುವಂತ ಮಾತಾಡಿದ್ರಲ್ಲ, ಅದೇ ಮಾತು ಸಿದ್ದರಾಮಯ್ಯನವರಿಗೆ ಮುಳುವಾಯಿತು. DKಶಿ ಅವರ ಪದಗ್ರಹಣದ ಕ್ಷಣಗಣನೆಯು ಆರಂಭ ಆಗಿದೆ. ಇದು ಬಹಳ ಸ್ಪಷ್ಟವಾದಂತ ಸಂದೇಶ ಅನ್ನೋದ್ರಲ್ಲಿ ಯಾವುದೇ ಮಾತಿಲ್ಲ. ಒಬ್ಬ ಸಚಿವನ ಪದವಿಯಿಂದ ಉಚ್ಚಾಟಿಸಿದ್ದಷ್ಟೇ ಇದರ ಮರ್ಮ ಅಲ್ಲ, ಇದರ ಉಚ್ಚಾಟನೆ ಹಿಂದೆ ಸಿದ್ದರಾಮಯ್ಯನವರ ಪದಚ್ಯುತಿಯ ಮರ್ಮ ಅಡಗಿದೆ ಅನ್ನೋದ್ರ ಬಗ್ಗೆ DKಶಿ ಅವರ ಬಹುಕಾಲದ ಕನಸು ಈಡೇರುವುದರ ಬಗ್ಗೆ ಯಾವ ಸಂದೇಹವೂ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸದನದಲ್ಲಿ Rajanna ಅವರ ವಜಾ ಪ್ರಕರಣ, ಸಂಪುಟದಿಂದ ಅವರನ್ನು ವಜಾ ಮಾಡಿದಂಥ ಪ್ರಕರಣವೇ ಪ್ರಮುಖವಾಗಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಚರ್ಚೆಗೆ, ವಾಗ್ವಾದಕ್ಕೆ ಕಾರಣವಾಗಿದೆ. ಎಷ್ಟರ ಮಟ್ಟಿಗೆ ಅಂತಂದರೆ, ರಾಜಣ್ಣನವರು ಸದನದಲ್ಲಿ ಬಂದು ಕೂತಾಗ ವಿರೋಧ ಪಕ್ಷದ ನಾಯಕ ಅಶೋಕ್, ನೀವ್ಯಾಕೆ ಅಲ್ಲಿ ಕೂತಿದ್ದೀರಿ, ಸಚಿವರು ಕೂತ್ಕೊಳ್ಳೋ ಸ್ಥಾನದಲ್ಲಿ ನೀವು ಯಾಕೆ ಕೂತಿದ್ದೀರಿ ಅಂತ ಕೇಳುವಷ್ಟರ ಮಟ್ಟಿಗೆ ಅದು ತಾರಕಕ್ಕೆ ಹೋಯಿತು. ಅದರ ನಂತರ ಧರ್ಮಸ್ಥಳದ ಪ್ರಕರಣ ಕೂಡ ಬಹಳ ಬಿರುಸಿನ ವಾಗ್ವಾದಕ್ಕೆ ಕಾರಣ ಆಯಿತು. ರಾಜಣ್ಣನವರ ಪ್ರಕರಣ ಹಾಗಾದರೆ ಅದರ ಇಡೀ ಮತಿತಾರ್ಥ ಏನು ಅನ್ನೋದನ್ನು ಸಕಾಲಿಕವಾಗಿ ಈಗ ಚರ್ಚೆ ಮಾಡಿದರೆ, ಅಥವಾ ಆ ಚರ್ಚೆಯ ಸಕಾಲಿಕತೆಯೇ ಸಿದ್ದರಾಮಯ್ಯನವರ ಪದಚ್ಯುತಿಯ ಒಂದು ಏನು ಅದರ ಸಂದರ್ಭ ಏನಿದೆ ಅದರ ಪ್ರಥಮ ಹೆಜ್ಜೆ ಈಗ ಇಟ್ಟಾಗಿದೆ ಹೈಕಮಾಂಡ್ ಅನ್ನುವಂಥ ಒಂದು ನೆಲೆಗೆ ಪ್ರಾಯಶಃ ಬರಬೇಕಾಗತ್ತೆ. ಒಂದು, DK Shivakumar ಅವರ ಪದಗ್ರಹಣದ ತಾಲೀಮಿನ ಬಹಳ ಕರಾರುವಕ್ಕಾದಂಥ ಆರಂಭ ಆಗಿದೆ. ಸೆಪ್ಟೆಂಬರ್ ಕ್ರಾಂತಿ ಖಚಿತ ಅನ್ನುವಂಥ KN Rajanna ಅವರ ಮಾತು ಅದು ಶತಸಿದ್ಧ. ಅದರ ಜೊತೆಗೆ ತಾನು ತನ್ನ ಅಹಿಂದ ಹಿನ್ನೆಲೆ ಮತ್ತು ತನ್ನ ಸಾಮೂಹಿಕವಾದಂಥ ನಾಯಕತ್ವ, ಮಾಸ್ ಲೀಡರ್, ಆಮೇಲೆ ಇಡೀಯದಾದಂಥ 136 ಶಾಸಕರಲ್ಲಿ ನನಗೆ ಇರುವಂಥ ಬೆಂಬಲ, ಈ ನೆಲೆಗಟ್ಟಿನ ಮೇಲೆ ಸಿದ್ದರಾಮಯ್ಯನವರು ಏನು ಹುಂಕರಿಸ್ತಾ ಇದ್ರು, ಅಹಂಕಾರದಿಂದ ವರ್ತಿಸ್ತಾ ಇದ್ರು, ನಾನೇ 5 ವರ್ಷ CM ಅನ್ನುವಂಥ ಯಾವ ಮಾತನ್ನ ದೆಹಲಿಯ ಅಂಗಳದಲ್ಲಿ ನಿಂತು ರಾಷ್ಟ್ರೀಯ ಮಾಧ್ಯಮಗಳಿಗೆ ಹೈಕಮಾಂಡಿನ ಕಣ್ಣಿಗೆ ಕೈ ಹಾಕಿ ಹೇಳಿದ್ರಲ್ಲ, ಅದೆಲ್ಲದರ ಫಲಶ್ರುತಿ ಇವತ್ತು ರಾಜಣ್ಣನ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಸಿದ್ದರಾಮಯ್ಯನವರ ಅಹಂಕಾರಕ್ಕೆ ಮತ್ತು ಅವರ ಮುಂದಿನ ಎಲ್ಲ ಅಟಾಟೋಪಕ್ಕೆ ಗುರಿಯಾಗಿಸಿ ಹೊಡೆದಿದೆ ಹೈಕಮಾಂಡ್ ಅಂತಲೇ ನಾವು ಭಾವಿಸಬೇಕಾಗತ್ತೆ.
ಸಿದ್ದರಾಮಯ್ಯನವರನ್ನ ತಹಬಂದಿಗೆ ತರುವ ಕೆಲಸ ಆರಂಭಗೊಂಡಿದೆ. ಶಿವಕುಮಾರ್ ಅವರ ಪದಗ್ರಹಣದ ತಾಲೀಮಷ್ಟೇ ಅಲ್ಲ, ಪದಗ್ರಹಣದ ಕ್ಷಣಗಣನೆ ಆರಂಭ ಆಗಿದೆ. ಹಾಗಾದರೆ Rajanna ಅವರ ರಾಜೀನಾಮೆಯನ್ನು ತೆಗೆದುಕೊಳ್ಳಿಕ್ಕೆ ಮುಂದಾದಂಥ ಸಿಎಂ ಅನ್ನು ಕೂಡ ತಡೆದು, ರಾಜೀನಾಮೆಯನ್ನು ತೆಗೆದುಕೊಳ್ಳುವುದಲ್ಲ, ಸಂಪುಟದಿಂದ ವಜಾ ಮಾಡಿ ರಾಜ್ಯಪಾಲರಿಗೆ ಪತ್ರವನ್ನು ಕಳಿಸಿ ಅಂತ ರಾಹುಲ್ ಗಾಂಧಿ ಅವರು ಹೇಳಬೇಕಾಯಿತು. ನಿನ್ನೆ 20-22 ನಿಮಿಷ ಕೆ.ಸಿ. ವೇಣುಗೋಪಾಲ್ರ ಹತ್ರ ರಾಜಣ್ಣನವರನ್ನ ನಾನು ಈ ಅಧಿವೇಶನ ನಂತರ ಅವರನ್ನು ತೆಗೆದುಹಾಕೋಣ ಅಥವಾ ರಾಜೀನಾಮೆ ತೆಗೆದುಕೊಳ್ಳೋಣ, ಈಗ ಅಧಿವೇಶನದ ಆರಂಭದ ದಿನದಲ್ಲೇ ಇದಾದರೆ ಬಹಳ ಮುಜುಗರ ಆಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಕೆ.ಸಿ. ವೇಣುಗೋಪಾಲ್ ಅವರು ಇದು ರಾಹುಲ್ ಗಾಂಧಿಯ ಆಜ್ಞೆ, ನೀವು ರಾಹುಲ್ ಗಾಂಧಿ ಅವರ ಹತ್ರನೇ ಮಾತಾಡಿ ಅಂತಂದರು. ಆಮೇಲೆ ತಕ್ಷಣ ರಾಹುಲ್ ಗಾಂಧಿ ಅವರ ಫೋನ್ ಬರ್ತದೆ, ಅವರನ್ನು ರಾಜೀನಾಮೆ ತೆಗೆದುಕೊಳ್ಳುವುದಲ್ಲ, ಆಮೇಲೆ ಅಧಿವೇಶನದ ಆರಂಭವೋ ಕೊನೆಯೋ ಪ್ರಶ್ನೆಯೇ ಇಲ್ಲ, ನೀವು ಅವರನ್ನು ತಕ್ಷಣ ಈ ಕ್ಷಣದಿಂದ ವಜಾ ಮಾಡಿ. ಹಾಗಾದ್ರೆ ಅಂಥ ಗುರುತರವಾದಂಥ ಕಾರಣ ಏನು ಅನ್ನೋದರ ಬಗ್ಗೆ
ಇದರಲ್ಲಿ ನಮ್ಮದು ಲೋಪ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಮ್ಮದೇ ಸರ್ಕಾರ ಇದ್ದಿದ್ದು. ಸುಮ್ಮನೆ ಇದೆಲ್ಲ ಮಾತಾಡಕ್ ಹೋದ್ರೆ ಬೇರೆ ಬೇರೆ. ಈ ವೋಟರ್ ಲಿಸ್ಟ್ ಎಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ. ಈಗ first voter list draft electoral rolls ಅನ್ನು ಪಬ್ಲಿಷ್ ಮಾಡಿ ಅಬ್ಜೆಕ್ಷನ್ ಕರೀತಾರೋ ಇಲ್ವೋ? ಕರೆದಾಗ ಏನ್ ಮಾಡ್ತಿದ್ದೋ ನಾವೆಲ್ಲ?
ಕೆಲವರು ಅವರ ಹನಿ ಟ್ರ್ಯಾಪ್ ಅಂತಾರೆ, ಅಥವಾ ಸರ್ಜೇವಾಲರ ವಿರುದ್ಧ ಮಾತಾಡಿದ್ದು ಅಂತಾರೆ, ಡಿ.ಕೆ.ಶಿ ಅವರ ಒಂದು ಈ ಪವರ್ ಶೇರಿಂಗ್ನ ವಿಚಾರದಲ್ಲಿ ಸಿದ್ದರಾಮಯ್ಯನವರ ತುತ್ತೂರಿ ಥರ ಅವರು ವರ್ತಿಸಿದ್ದು ಅಂತಾರೆ. ಅದು ಎಲ್ಲವೂ ಕಾರಣ ಹೌದು. ಆದರೆ ಸಿದ್ದರಾಮಯ್ಯನವರನ್ನ, ಅವರ ನಾಗಾಲೋಟವನ್ನ, ಅವರ ಅಹಂಕಾರವನ್ನ, ಅವರ ದರ್ಪವನ್ನ ಮತ್ತು ಅವರ ಶಾಸಕರ ಬೆಂಬಲ ಇದೆ ಅನ್ನುವಂಥ ಆ ನೆಲೆಯಲ್ಲಿ ಗುಡುಗುವಿಕೆ ಏನಿತ್ತಲ್ಲ, ದೆಹಲಿಯಲ್ಲಿ ನಿಂತು ಸಿದ್ದರಾಮಯ್ಯನವರು ಡಿ.ಕೆ.ಶಿ ಅವರು ಹೋದಾಗ ದೆಹಲಿಯಲ್ಲೇ ನಿಂತು ನಾನೇ 5 ವರ್ಷ ಸಿಎಂ, ಯಾವುದೇ ಅಧಿಕಾರದ ಹಸ್ತಾಂತರದ ಪ್ರಸ್ತಾಪ ಇಲ್ಲ, ಹೈಕಮಾಂಡಿನ ಮುಂದೆ ಆ ಥರದ ಯಾವ ಪ್ರಸ್ತಾಪನೂ ಇಲ್ಲ ಅನ್ನುವಂಥ ಮಾತಾಡಿದ್ರಲ್ಲ, ಅದೇ ಮಾತು ಸಿದ್ದರಾಮಯ್ಯನವರಿಗೆ ಮುಳುವಾಯಿತು. ಅಂದರೆ ಎಲ್ಲ ಕಡೆ ಅವರು ಗಮನಿಸ್ತಾ ಬರ್ತಾ ಇತ್ತು ಹೈಕಮಾಂಡ್. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಹಠಾಟೋಪವನ್ನು ನಾವು ತಹಬಂದಿಗೆ ತರಲಿಕ್ಕೆ ಎಲ್ಲೋ ವಿಫಲ ಆಗ್ತಾ ಇದ್ದೇವೆ, ಸಿದ್ದರಾಮಯ್ಯನವರು ಇದೇ ಥರ ಮುಂದುವರೆದ್ರೆ ನಾವು ಹೈಕಮಾಂಡ್ ಅನ್ನೋದನ್ನು ಬೋರ್ಡ್ ಹಾಕ್ಕೋಬೇಕೇ ಹೊರತು ನಾವು ಕಾರ್ಯತಃ ಏನೂ ಮಾಡಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಈ ಎಲ್ಲ ರೀತಿಯ ಆಲೋಚನೆಯಲ್ಲಿ ಅದು ಮರ್ಮಾಘಾತವನ್ನು ತಂದಿತ್ತು. ಡಿ.ಕೆ. ಶಿವಕುಮಾರನ್ನ ಕೇಳಿದ್ರು, ಇದಕ್ಕೆ ಏನು ಹೇಳ್ತೀರಿ? ಏನು ಹೇಳಲಿಕ್ಕಾಗತ್ತೆ, ಅವರಿಗೆ ನಾವು ಸಹಕಾರ ಮಾಡಬೇಕು. ಡಿ.ಕೆ.ಶಿ ಅವರ ಈ ಹತಾಶೆಯ ಅಥವಾ ಈ ಲೋ ಪ್ರೊಫೈಲಿನ ಮಾತು ಹೈಕಮಾಂಡಿನ ಕಿವಿ ಹಿಂಡಿದಾಗಿತ್ತದು. ಯಾಕೆ? ನೀವು ಕೊಟ್ಟ ಮಾತು 50-50, 30 ತಿಂಗಳ 30 ತಿಂಗಳ, ಅದನ್ನು ನಿಮ್ಮ ಅಂಗಳದಲ್ಲಿದೆ ಬಾಲು, ಅದನ್ನೇನು ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟದ್ದು. ಸಿದ್ದರಾಮಯ್ಯನವ್ರು ನೋಡಿದ್ರೆ ಈ ರೀತಿ ಹೇಳ್ತಾರೆ, ಅವರ ಪಟಾಲಮ್ಮು ಅವರ ಆಪ್ತರು ನನ್ನ ಮೇಲೆ ನಿರಂತರ ದಾಳಿ ಮಾಡ್ತಾ ಇದ್ದಾರೆ, ನೀವು ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ತೀರಿ ಅಂತಾದರೆ ಅದು ನಿಮಗೆ ಬಿಟ್ಟದ್ದು, ನನಗೆ ಸಂಬಂಧಿಸಿದ್ದಲ್ಲ, ನೀವು ಏನು ಬೇಕಾದರೂ ಮಾಡಿ ಅನ್ನುವ ರೀತಿಯಲ್ಲಿ ಅವರು ಫ್ಲೈಟ್ ಹತ್ತಿದ್ರು. ಅಲ್ಲಿಂದ ಸಮಯಕ್ಕಾಗಿ ಸಂದರ್ಭಕ್ಕಾಗಿ ಕಾಯ್ತಾ ಇದ್ರು ಹೈಕಮಾಂಡಿನ ವ್ಯಕ್ತಿಗಳು. ಯಾಕೆಂದರೆ ಸುರ್ಜೇವಾಲರ ವಿರುದ್ಧ ಕೆ Rajanna ಕೊಟ್ಟ ಸ್ಟೇಟ್ಮೆಂಟ್ ಏನು ಕಡಿಮೆದಲ್ಲ ಅದು. ಸರ್ಕಾರದ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳೊಟ್ಟಿಗೆ ನೇರವಾಗಿ ಮಾತಾಡುವ ಅಧಿಕಾರ ಅವ್ರಿಗೆ ಏನಿದೆ ಅನ್ನುವಂಥ ಮಾತನ್ನು ಹೇಳಿದರು. ವಿರೋಧ ಪಕ್ಷದವರು ಅದನ್ನು ಹಂಗಾಮ ಮಾಡಾಕಿದ್ರು. ಆಮೇಲೆ ಹನಿ ಟ್ರ್ಯಾಪ್ ಸದನದಲ್ಲೇ ಹೇಳಿದರು, ನನ್ನ ವಿರುದ್ಧ ನನ್ನ ಪಕ್ಷದ ಶಾಸಕರೇ ಈ ಕೆಲಸವನ್ನು ಮಾಡಿದ್ದಾರೆ ಅಂತ. ಕೊನೆಗೆ ತನಿಖೆ ಆಯಿತು, ಅದರಲ್ಲಿ ಏನು ಹುರುಳಿಲ್ಲ ಅಂತ ಆಯಿತು, ಅದು ಪ್ರಶ್ನೆ ಬೇರೆ. ಹಾಸನದ ಉಸ್ತುವಾರಿಯನ್ನು ಅವರು ನಿಗ್ಲೆಕ್ಟ್ ಮಾಡಿದರು. ಆಮೇಲೆ ಪ್ರತಿ ಒಂದು ಹಂತದಲ್ಲೂ ಸಿದ್ದರಾಮಯ್ಯನವರನ್ನ ಸಮರ್ಥವಾಗಿ ಎದುರಿಸುವ, ಡಿ ಕೆ ಶಿವಕುಮಾರ್ ಅವರಿಗೆ ನಿರಂತರವಾಗಿ ಕಿರುಕುಳ ಕೊಡುವ ಮತ್ತು ಡಿ ಕೆ ಶಿವಕುಮಾರ್ ಅವರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗುವುದಿಲ್ಲ ಅನ್ನುವಂಥ ಖಚಿತವಾದ ಹೇಳಿಕೆಯನ್ನು ಪಬ್ಲಿಕಲ್ಲಿ ಕೊಡುವ ಸಾಹಸವನ್ನು ಮಾಡಿದರು. ಇದೆಲ್ಲವನ್ನ ಡಿ ಕೆ she ಅವರು ವರದಿ ಮಾಡ್ತಾ ಇದ್ರು, ಹೈಕಮಾಂಡ್ ಇದನ್ನು ಗಮನಿಸ್ತಾ ಇತ್ತು, ಮುಜುಗರ ಆಗ್ತಾ ಇತ್ತು, ಪಕ್ಷ ವಿರೋಧಿ ಚಟುವಟಿಕೆಗಳೇನೋ ಅನ್ನಿಸುವ ಮಟ್ಟಕ್ಕೆ ಅದು ಬರ್ತಾ ಇತ್ತು. ಆದರೆ ಸಂದರ್ಭಕ್ಕಾಗಿ ಕಾಯ್ತಾ ಇದ್ರು. ಮತಗಳ್ಳತನದ 2024ರ ಲೋಕಸಭಾ ಚುನಾವಣೆಯ ಮತಗಳ್ಳತನ ಮಹದೇವಪುರದ ಒಂದು ಉದಾಹರಣೆಯನ್ನು ಇಟ್ಕೊಂಡು ಮೊನ್ನೆ ಬೆಂಗಳೂರಿಗೆ ಬಂದು ಏನು ಹಂಗಾಮ ಮಾಡಿದೆ ಅಂತ ಭ್ರಮೆ ಇಟ್ಕೊಂಡು ಹೋದ್ರಲ್ಲ, ಅದಕ್ಕೆ ಸರಿಯಾಗಿ ಎಲೆಕ್ಷನ್ ಕಮಿಷನ್ನು ತಪರಾಕಿ ಸರಿಯಾಗಿ ಕೊಟ್ಟಿದೆ. ಅದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ ನಾನು. ಇದಕ್ಕಿಂತ ಮುಖ್ಯವಾಗಿ ಏನಾಯಿತು, ರಾಜಣ್ಣನವರ ಮಾತು ಎಲೆಕ್ಷನ್ ಕಮಿಷನ್ ಒಂದಾಯಿತು, ವಿರೋಧ ಪಕ್ಷದವ್ರದ್ದು ಒಂದಾಯಿತು, ಆಮೇಲೆ NDA ಸರ್ಕಾರದ ಭಾಗವಾದಂಥ ಎಲ್ಲ ಸಚಿವರು ಶಾಸಕರು ಎಲ್ಲ ಮುಗಿಬಿದ್ರು. ಆದರೆ ಅದು ಎಲ್ಲದಕ್ಕಿಂತ ಮುಖ್ಯವಾದಂಥ ಮುಜುಗರ ಮತ್ತು ಮರ್ಮಾಘಾತ ಆದದ್ದೇನು ಅಂತಂದರೆ ರಾಜಣ್ಣನವರ ಮಾತು. ನೇರವಾಗಿ ರಾಜಣ್ಣನವರು ಅವರ ಮಾತಿನಿಂದಲೇ ಹಾಳಾದ್ರ ಅಂತ. ಅದು ನೇರ ಅಂತಿರೋ, ನಿಷ್ಠುರ ಅಂತಿರೋ ಅಥವಾ ದರ್ಪ ಅಂತಿರೋ, ನನಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಭಯ ಇದೆ, ನಾನು ಹಿರಿಯ ಶಾಸಕ, ಪ್ರಭಾವಿ ಶಾಸಕ, ಆದ್ರಿಂದ ನನ್ನನ್ನೇನೇ ಕೇಳೋದು, ನನ್ನನ್ನು ಯಾರನ್ನು ಮುಟ್ಟಿಗೆ ಬರ್ತಾರೆ ಅನ್ನುವಂಥ ಒಂದು ದಮ್ಮಿನಲ್ಲಿ ಮಾತು ಮಾತು ಮಾತು. ಅದು ಪಕ್ಷಕ್ಕೇನಾಗತ್ತೆ ಅಥವಾ ನಮ್ಮ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಏನಾಗತ್ತೆ ಅದರ ಬಗ್ಗೆ ಎಲ್ಲ ಗೊಡವೆನೇ ಇಲ್ಲ ಅಂತ.
ಈಗ ಮೊನ್ನೆ ಇತ್ತೀಚೆಗೆ ಪರಮೇಶ್ವರ್ ಹೇಳಿದ್ರಲ್ಲ, ನಮ್ಮ ಹತ್ರ ಸರ್ಕಾರದಲ್ಲಿ ದುಡ್ಡಿಲ್ಲ, ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಅಭಿವೃದ್ಧಿ ಗಿಭಿವೃದ್ಧಿ ಅದಕ್ಕೆಲ್ಲ ದುಡ್ಡು ಕೊಡ್ಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ಅಂತ ನೇರವಾಗಿ ಹೇಳಿದ್ರಲ್ಲ, ಆ ಥರ ಇಲ್ಲಿ ಅದು ಕಾಯ್ತಾ ಇತ್ತು ಹೈಕಮಾಂಡ್. ಸಿದ್ದರಾಮಯ್ಯನವರನ್ನ ಒಂದು ಹಿಡಿತದಲ್ಲಿಡುವುದು. ಸಿದ್ದರಾಮಯ್ಯನವರೇ, ನೀವು ಹೋಗ್ತಾ ಇರುವ ದಾರಿ ಸರಿ ಇಲ್ಲ, ನೆನಪಿಡಿ, ಕೊಟ್ಟ ಮಾತಿಗೆ ಉಳಿಸ್ಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ನೀವು ಅಹಿಂದ ಕಮಿಟಿಗೆ ನಿಮ್ಮನ್ನು ಹಾಕಿದ್ದೇವೆ, OBCಗೆ, ನೀವು ರಾಷ್ಟ್ರ ರಾಜಕಾರಣಕ್ಕೆ ಬನ್ನಿ. ನೀವು ರಾಜ್ಯ ರಾಜಕಾರಣದಲ್ಲಿ ಎಲ್ಲವನ್ನೂ ಮಾಡಿಕೊಂಡು ಉಂಡು ತೇಗಿ ಮುಗಿಸಿ ಆಗಿದೆ, ನಿಮ್ಮ ಸಂತಾನಕ್ಕೆ ಬೇಕಾಗುವಷ್ಟೆಲ್ಲ ಮಾಡ್ಕೊಂಡಾಗಿದೆ, ನಿಮ್ಮ ಅಧಿಕಾರದ ಎಲ್ಲ ಅರಸು ಅವಧಿಯನ್ನು ಬ್ರೇಕ್ ಮಾಡ್ತೇವೆ ಅಂತ ಹೇಳಿದರೆ ಅದು ಮುಗಿಸ್ಕೊಡ್ಲಿಕ್ಕೆ ಅವಕಾಶ ಕೊಡ್ತೇವೆ, ಆದರೆ ಪರ್ಮನೆಂಟಾಗಿ ಗೂಟ ಹೊಡ್ಕೊಂಡು ಕೂತ್ಕೊಳ್ತೇವೆ ಅಂತ ಹೇಳ್ತಿದ್ದೀರಲ್ಲ, ನೋ, ನಿಮಗಿದು ಒಂದು ಸೂಚನೆ. ನಿಮ್ಮ ಬಣದ ಒಂದು ರಾಜಕೀಯ ಎಲ್ಲಿಯವರೆಗೆ ಅಂತಂದರೆ ಇಲ್ಲಿಯವರೆಗೆ ಸಹಿಸಿದ್ದೆವು, ಇನ್ನಿಲ್ಲ. ಇನ್ನು ನೀವು ಮಾತಾಡಿದರೆ ಇನ್ನೆರಡು ವಿಕೆಟ್ ಬೀಳ್ತದೆ. ಈಗ ಆಲ್ರೆಡಿ ನಾಗೇಂದ್ರನ ವಿಕೆಟು, ಸೆಕೆಂಡ್ ವಿಕೆಟ್ Rajanna, ಇನ್ನು ಮುಂದೊಂದು ಜಾರಕಿಹೊಳಿದೇ ಆಗತ್ತೆ, ಸತೀಶ್ ಜಾರಕಿಹೊಳಿದು ಅಂತ ಇವತ್ತು Rajanna ಮತ್ತೊಬ್ಬ ರಾಜು ಗೌಡ ಅವರು ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಮಹಾನಾಯಕನ ಕೈವಾಡ, ST ಶಾಸಕರನ್ನ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಆಪ್ತರನ್ನ ಒಬ್ಬೊಬ್ಬರನ್ನಾಗೆ ಉರುಳಿಸ್ತಾ ಇದ್ದಾರೆ, ಮುಂದಿನ ಸರದಿ ಸತೀಶ್ ಜಾರಕಿಹೊಳಿದು ನೆನಪಿಡಿ, ಕಾದಿರಿ ಅಂತ ಹೇಳಿದ್ದಾರೆ. ಹಾಗಾಗಿ DK ಶಿವಕುಮಾರರ ಪದಗ್ರಹಣಕ್ಕೆ ಪೂರ್ವರಂಗ ಸಿದ್ಧತೆ ಆಗ್ತಾ ಇದೆ. ಅದಕ್ಕೆ ಈಗ ಮಹಾಸ್ತ್ರ ಸಿಕ್ಕಿದ್ದು ಯಾವಾಗ? ಮತಗಳ್ಳತನದ ಒಂದು ಅದ್ಭುತವಾದಂಥ ಅಭಿಯಾನವನ್ನ ಕರ್ನಾಟಕದಿಂದ ಆರಂಭಿಸಿ ದೇಶಾದ್ಯಂತ ಅದನ್ನ ವ್ಯಾಪಿಸಬೇಕು ಅಂತ ಕನಸು ಹೊತ್ತಂತ ಇದೇ ರಾಹುಲ್ ಗಾಂಧಿಗೆ Rajanna ಅವರ ಮಾತೇ ಮುಳುವಾಯಿತು. ರಾಷ್ಟ್ರ ರಾಜಕಾರಣದಲ್ಲಿ ಇದೊಂದು ದೊಡ್ಡ ಹಂಗಾಮ ಸೃಷ್ಟಿಯಾಯಿತು. BJPಯವರು ಅದನ್ನು ರಾಹುಲ್ ಗಾಂಧಿಗೆ ಮುಜುಗರ ಅಲ್ಲ, ತಪರಾಕಿ ಹೊಡೆಯುವಂಗೆ ಅದನ್ನು ಪ್ರೆಸೆಂಟ್ ಮಾಡಿದರು. ಏನದು? ಮತಗಳ್ಳತನ ಎಂದು ನಾವು ಹೇಳುತ್ತಿದ್ದೇವೆ ಇವತ್ತು, ಇದು ನಡೆದಿರುವುದು ಸತ್ಯ, ಆದರೆ ನಾವೇ ಮೊದಲು ಮತಪಟ್ಟಿಯನ್ನು ನೋಡ್ಕೊಳ್ಬೇಕಿತ್ತಲ್ಲ. ಮತ ಪರಿಷ್ಕರಣೆಯ ಸಂದರ್ಭ ಅಥವಾ ಮತ ಪರಿಷ್ಕರಣೆ ಆದದ್ದು ಯಾವಾಗ? ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಆವಾಗ ಎಲ್ಲೋಗಿದ್ರಿ? ಯಾಕದನ್ನು ನೋಡಲಿಲ್ಲ? ಯಾಕದನ್ನು ಪರಿಶೀಲನೆ ಮಾಡಲಿಲ್ಲ? ಈಗ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವರಿಗೆ ನಮಗೆ ನಾಚಿಕೆ ಆಗಬೇಕು ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟರು. ಇದನ್ನು ಕೊಡಬೇಕಾದದ್ದು BJP ಆಗಿತ್ತು, ಜನತಾದಳ ಆಗಿತ್ತು, ಅಥವಾ NDA ಒಂದು ಮಿತ್ರ ಪಕ್ಷಗಳು ಕೊಡಬೇಕಿತ್ತು. ಆದರೆ ರಾಜಣ್ಣನವರೇ ಇದನ್ನು ಕೊಟ್ಟರು. ಕಾರಣ ಏನು? ಸಿದ್ದರಾಮಯ್ಯನವರ ಅಭಯ. ನಾನು ಮಾತಾಡಿದ್ದಕ್ಕೆ ಇವರು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಿಂದಿನ ಉದಾಹರಣೆಗಳನ್ನೆಲ್ಲ ನೋಡಿದ್ರು. ಇಷ್ಟೆಲ್ಲ ಮಾತಾಡಿದ್ದೇನೆ, ಏನು ಮಾಡಿಲ್ವಲ್ಲ, ಈಗೇನು ಕಿಸಿತಾರೆ ಇವರು ಅಂತ ಅಂದ್ಕೊಂಡಿದ್ರು. ಆದರೆ ಇದೇ ಸಂದರ್ಭಕ್ಕೆ ಕಾಯ್ತಾ ಇದ್ದಂಥ ಹೈಕಮಾಂಡ್ ನೇರವಾಗಿ ಅವರನ್ನು ಉಚ್ಚಾಟಿಸ್ಲಿಕ್ಕೆ ಸಿದ್ದರಾಮಯ್ಯನವರ ಹತ್ರನೇ, ನೋಡಿ ಮಜಾ ಅಂದರೆ ಇದು ಪಾಯಿಂಟು, ಸಿದ್ದರಾಮಯ್ಯನವರ ಆಪ್ತ ಪರಮಾಪ್ತ, ಸಿದ್ದರಾಮಯ್ಯನವರ ಎಲ್ಲ ಧ್ವನಿ, ಅದರ ಪ್ರತಿರೂಪ, ಅಂಥ ವ್ಯಕ್ತಿಯನ್ನ ನೀವೇ ವಜಾ ಮಾಡಿ ಬಿಸಾಡಬೇಕು. ಅದು ಏನೋ ಅಧಿವೇಶನದ ಸಂದರ್ಭದಲ್ಲಿ ಹೈಕಮಾಂಡ್ ಯಾವ ಲೆವೆಲ್ಲಿಗೆ ಅದು ಕೋಪಗೊಂಡಿದೆ, ಉದ್ರಿಕ್ತಗೊಂಡಿದೆ ಅಥವಾ ಸಿಟ್ಟುಗೊಂಡಿದೆ ಅಂತಂದರೆ, ಅಧಿವೇಶನದ ಸಂದರ್ಭದಲ್ಲಿ ಈ ಕೆಲಸವನ್ನು ಮಾಡಿದರೆ ಪ್ರತಿಪಕ್ಷದವರಿಗೆ ಆಹಾರ ಆಗತ್ತೆ, ಅಸ್ತ್ರ ಸಿಗತ್ತೆ, ಆದರೂ ಪರವಾಗಿಲ್ಲ, ಉಚ್ಚಾಟಿಸಿ. ಒಂದು ಗುರಿಯಲ್ಲಿ ಎರಡು ಹಕ್ಕಿಯನ್ನು ಹೊಡೆದಿದ್ದಾರೆ. ಒಂದು, ಸಿದ್ದರಾಮಯ್ಯನವರೇ ಬಿ ಕೇರ್ಫುಲ್, ನಿಮ್ಮ ಆಟ ನಡೆಯುವುದಿಲ್ಲ, ನಾವು ಹೇಳ್ದಾಗ ನೀವು ಕೇಳಬೇಕಷ್ಟೇ, ನಿಮ್ಮ ಆಪ್ತರನ್ನೇ ನಿಮ್ಮ ಕೈಯಲ್ಲಿ ವಜಾ ಮಾಡಿಸ್ತಿದ್ದೇವೆ, ಇದು ಹೈಕಮಾಂಡ್ ಪವರು. ಅವತ್ತು 43 ಸೀಟ್ ಇತ್ತು, ಇವತ್ತು 90 ಚಿಲ್ಲರೆ ಬಂದಿದ್ದೇವೆ, ನಾವು ಕೇಂದ್ರದಲ್ಲಿ ಗಟ್ಟಿಯಾಗ್ತಾ ಇದ್ದೇವೆ. ಇದೇ ಥರ ಮುಂದುವರೆದ್ರೆ ಮುಂದೊಂದು ದಿನ ಮೋದಿಯವರಿಗೂ ನಾವು ಸವಾಲಾಗ್ತೇವೆ, ನೀವು ಯಾವುದು, ನೀವು ಯಾವ ಲೆಕ್ಕ, ಒಂದು ಹದದಲ್ಲಿರಿ ಅನ್ನುವಂಥ ಸೂಚನೆಯನ್ನ ರಾಜಣ್ಣನ ಮೂಲಕ ಕೊಡಿಸಿದ್ದಾರೆ. ಇದರ ಅರ್ಥ ಏನು ಗೊತ್ತಾ? ಸೆಪ್ಟೆಂಬರ್ ಕ್ರಾಂತಿ ಖಚಿತ ಅನ್ನೋದು. ಸಿದ್ದರಾಮಯ್ಯನವರು ಮೊನ್ನೆ ಮೋದಿಯವರ ಎದುರೇ ಆಡಿದ ಮಾತನ್ನು ಇಟ್ಕೊಂಡು ಅಲ್ಲೇ ತಾನು ಪದಚ್ಯುತಿಯ ಒಂದು ಸನ್ನಿವೇಶವನ್ನ ಸ್ವತಃ ಅವರೇ ಒಪ್ಕೊಂಡ್ರು, ಅವರೇ ಬಹಿರಂಗ ಮಾಡಿದರು. ಕರ್ನಾಟಕ ಸರ್ಕಾರ ಮುಂದಿನ ಮೆಟ್ರೋ ಯೋಜನೆಯನ್ನು ಸಮರ್ಥವಾಗಿ ನಿರ್ವಹಿಸ್ತದೆ ಅಂತ ನಾನು ನಂಬಿದ್ದೇನೆ, ಭರವಸೆ ಹೊಂದಿದ್ದೇನೆ ಅಂತ ಅಂದರು. ಅಂದ್ರೆ ಅರ್ಥ ಏನು? ಮುಂದೆ ಬರುವಂಥ ಸರ್ಕಾರ ನಾಯಕರು ಅದನ್ನು ಮಾಡ್ತಾರೆ, ಅದಲ್ಲದೆ ಇದ್ರೆ ತಾನೇ ಇರ್ತಾರೆ 5 ವರ್ಷ ಅಂತ ಆದರೆ ಈ ಮಾತು ಬರ್ತಾ ಇತ್ತಾ, ಈ ರೀತಿಯ ಪದಪ್ರಯೋಗ ಆಗ್ತಾ ಇತ್ತಾ ಅನ್ನುವಂಥ ವ್ಯಾಖ್ಯಾನವನ್ನು ನಾವು ಮಾಡಿದ್ದೆವು. ಅದರ ಮುಂದುವರೆದ ಭಾಗ ಇದು. ಅದು ಖಚಿತ. DK ಶಿವಕುಮಾರ್ಗೆ ಪದಗ್ರಹಣವನ್ನು ಮಾಡೋದ್ರಲ್ಲಿ ಯಾವುದೇ ಒಂದು ಸಂದೇಹನೇ ಬೇಡ. ಯಾವತ್ತು KN ರಾಜಣ್ಣನವರ ತಲೆದಂಡ ಆಯಿತೋ ನಿನ್ನೆ, ಅದರ ಅರ್ಥವೇ ಇನ್ನು ಪದಚ್ಯುತಿ ಗ್ಯಾರಂಟಿ. ಸಿದ್ದರಾಮಯ್ಯನವರು ಇಳಿಯುವುದು ಗ್ಯಾರಂಟಿ, DK Shivakumar ಆ ಪಟ್ಟಕ್ಕೆ ಬರುವುದು ಶತಸಿದ್ಧ. ಈಗ ಹೈಕಮಾಂಡ್ ಕರೆಕ್ಟಾದ ವೇದಲ್ಲಿ ಬರ್ತಾ ಇದೆ. ಇಲ್ಲಿವರೆಗೆ ಎಲ್ಲ ಹೈಕಮಾಂಡ್ ನೋಡ್ಕೊಳ್ತಾರೆ, ಹೈಕಮಾಂಡ್ನ ಮೇಲೆ ನಂಬಿಕೆ ಇದೆ. ಪ್ರಾರ್ಥನೆಯಲ್ಲಿ ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗುವುದಿಲ್ಲ. ಅಧಿನಾಯಕಿ ಎದುರು ನನ್ನ ಪ್ರಾರ್ಥನೆ ಇದೆ, ಅದನ್ನು ಅವರು ಒಪ್ಕೊಂಡಿದ್ದಾರೆ, ಅದನ್ನು ಅವರು ಮುಂದುವರಿಸಬೇಕಾದ ಜವಾಬ್ದಾರಿ ಅವ್ರದ್ದು ಅನ್ನುವ ಅರ್ಥದಲ್ಲಿ ಏನು DKಶಿ ಮಾತಾಡ್ತಾ ಇದ್ರಲ್ಲ, ಅದರ ಸ್ಪಷ್ಟ ಚಿತ್ರಣ ಈಗ ಸಿಕ್ಕಿದೆ. ಸಿದ್ದರಾಮಯ್ಯನವರ ಕೊರಳಿಗೆ ಹಿಡಿಯಲಿಕ್ಕೆ ನೇರವಾಗಿ ಆಗಲಿಲ್ಲ, ಅದಕ್ಕೆ ದಾಳವಾಗಿ KN ರಾಜಣ್ಣನನ್ನು ಬಳಸಿಕೊಂಡು ಸಿದ್ದರಾಮಯ್ಯನವರನ್ನು ಮರ್ದನ ಮಾಡಲಾಯಿತು.
ಸಿದ್ದರಾಮಯ್ಯನವರು ತೀವ್ರ ಆಘಾತಗೊಂಡಿದ್ದಾರೆ. ಅವರ ಬಾಡಿ ಲ್ಯಾಂಗ್ವೇಜಲ್ಲಿ ಗೊತ್ತಾಗ್ತಾ ಇದೆ, ಅವರು ಇಡೀಯದಾಗಿ ಅದರಿ ಹೋಗಿದ್ದಾರೆ. ಆಮೇಲೆ ಕಾಂಗ್ರೆಸ್ಸಿನೊಳಗೆ ಇಡೀ ಭಿನ್ನಮತ ಆಸ್ಫೋಟಗೊಂಡಿದೆ. ಸಿದ್ದರಾಮಯ್ಯನವರ ಪಟಾಲಮ್ಮು ಒಳ್ಳೆ ಇದು ಸಿಡಿಲು ಬಡದ ಹಾಗೆ ಗಪ್ಚುಪ್ಪಾಗಿದ್ದಾರೆ. ಒಂದೇ ಏಟಲ್ಲಿ ಸರಿಯಾದಂಥ ಎರಡು ಅವರ ಅಗತ್ಯವನ್ನು ಹೈಕಮಾಂಡ್ ಈಡೇರಿಸಿಕೊಂಡಿದೆ. ಒಂದು, ಸಿದ್ದರಾಮಯ್ಯನವರೇ ಇಳಿಲಿಕ್ಕೆ ಸಿದ್ಧವಾಗಿರಿ, ನಾವು ಹೇಳಿದಾಗ ನೀವು ಕ್ವಿಟ್ ಮಾಡತಕ್ಕದ್ದು. DKಶಿ ಅವರು ಅಲ್ಲಿ ಬಂದು ಕೂತ್ಕೊಳ್ಳುವಂಥ ಎಲ್ಲ ಪರ್ವಕಾಲ ಆರಂಭ ಆಗಿದೆ. ಸಿದ್ದರಾಮಯ್ಯನವರಿಂದಲೇ KN ರಾಜಣ್ಣನವರ ಉಚ್ಚಾಟನೆ ಮಾಡಿಸಿದ್ದು ಹೈಕಮಾಂಡಿನ ಒಂದು ದಮ್ಮಿನ ಮರುಸ್ಥಾಪನೆ ಆಗಿದೆ. ಹೈಕಮಾಂಡೇ ಅಂತಿಮ, ಮಾತಾಡೋದನ್ನು ನಿಲ್ಲಿಸಿ, ಮಾತಾಡೋದನ್ನು ನಿಲ್ಲಿಸಿ ಅಂತಂದ್ರು ನಿಮ್ಮ ರಾಜಣ್ಣನು ನಿಲ್ಲಿಸಿಲ್ಲ, ಸ್ವತಃ ತಾವು ನಿಲ್ಲಿಸಿಲ್ಲ. ಪ್ರತಿ ಸಾರಿ ಹೈಕಮಾಂಡಿನ ಗಡುವನ್ನು ಮೀರಿದ್ರಿ, ಆಜ್ಞೆಯನ್ನು ಮೀರಿದ್ರಿ, ಪ್ರತಿ ಸಾರಿ ಹೈಕಮಾಂಡಿನ ಇಡೀಯದಾದ ವರ್ಚಸ್ಸಿಗೆ ಬೆಂಕಿ ಹಾಕುವ ಕೆಲಸ ಮಾಡಿದ್ರಿ. ಅದಕ್ಕೆ ಇದು ಪ್ರತಿಫಲ. ರಾಜಣ್ಣನ ಮೂಲಕ ರಾಜನಿಗೆ ನೇರವಾಗಿ ಟಾರ್ಗೆಟ್ ಮಾಡಿದ್ದು ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದರಲ್ಲಿ ಸಂದೇಹ ಬೇಡ. ಸಿದ್ದರಾಮಯ್ಯನವರ ಪದಚ್ಯುತಿಯ ಕ್ಷಣಗಣನೆ ಆರಂಭ ಆಗಿದೆ. DKಶಿ ಅವರ ಪದಗ್ರಹಣದ ಕ್ಷಣಗಣನೆಯು ಆರಂಭ ಆಗಿದೆ. ಇದು ಬಹಳ ಸ್ಪಷ್ಟವಾದಂಥ ಸಂದೇಶ ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. ಒಬ್ಬ ಸಚಿವನ ಪದವಿಯಿಂದ ಉಚ್ಚಾಟಿಸಿದ್ದಷ್ಟೇ ಇದರ ಮರ್ಮ ಅಲ್ಲ. ಇದರ ಉಚ್ಚಾಟನೆ ಹಿಂದೆ ಸಿದ್ದರಾಮಯ್ಯನವರ ಪದಚ್ಯುತಿಯ ಮರ್ಮ ಅಡಗಿದೆ ಅನ್ನೋದರ ಬಗ್ಗೆ, DKಶಿ ಅವರ ಬಹುಕಾಲದ ಕನಸು ಈಡೇರೋದ್ರ ಬಗ್ಗೆ ಯಾವ ಸಂದೇಹವೂ ಇಲ್ಲ. ಅದರ ಸ್ಪಷ್ಟ ಚಿತ್ರಣ ಈ ರಾಜೀನಾಮೆ ಪ್ರಕರಣದಲ್ಲಿ ಇದೆ. ನಮಸ್ತೆ.